ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳು ಸಿಂಹರಾಶಿಯವರ ಭವಿಷ್ಯ ಹೇಗಿದೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೇರವಾಗಿ ಭೇಟಿ ಮಾಡಬಹುದು ಅಥವಾ ಫೋನಿನ ಮುಖಾಂತರವೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೋಬಹುದು. ನೋಡಿ, ಸಿಂಹರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ನೋಡಿ. ಸ್ವಲ್ಪ ಮಟ್ಟಿಗೆ ಕಷ್ಟ ಅನುಭವಿಸಬೇಕಾದಂತಹ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಮಯ ಸ್ವಲ್ಪ ದುರ್ಬಲವಾಗಿದೆ. ಹಂಗಂದ ಮಾತ್ರಕ್ಕೆ ಸಿಂಹರಾಶಿಯವರು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯತೆ ಇಲ್ಲ. ನೋಡಿ, ವಿಡಿಯೋದ ಕೊನೆಯಲ್ಲಿ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಒಂದು ಅದ್ಭುತವಾದಂತಹ ಪರಿಹಾರ. ನೀವು ಈ ಪರಿಹಾರವನ್ನು ನೀವು ಹಿಂದೆಲ್ಲೂ ಕೂಡ ಮಾಡಿರೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾನು ಹೇಳಿರೋ ಮಟ್ಟಿಗೆ ಗಾಬರಿ ಆಗಬೇಡಿ. ಈ ಪರಿಹಾರಕ್ಕೇನು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖಂಡಿತ ಆಗೋದಿಲ್ಲ. ನಿಮ್ಮ 1 ರೂಪಾಯಿ ಖರ್ಚು ಕೂಡ ಆಗೋದಿಲ್ಲ. ಆ ರೀತಿಯ ಸರಳ ಸಿಂಪಲ್ ಆದಂಥ ಪರಿಹಾರ ಮಾಡಿಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗ್ಲೂ ಕೂಡ ಸಿಕ್ಕೇ ಸಿಗತ್ತೆ. ನೋಡಿ, ಸ್ವಲ್ಪ ಮಟ್ಟಿಗೆ ಕಷ್ಟ ದುರ್ಬಲ ಅಂತ ಹೇಳಿದೆ. ನಿಮ್ಮ ಲಗ್ನ ಮತ್ತು ರಾಶಿಚಕ್ರದ ಆಡಳಿತ ಗ್ರಹವಾದ ಸೂರ್ಯ ಮಾರ್ಚ್ ತಿಂಗಳ 7ನೇ ಮತ್ತು 8ನೇ ಮನೆಗೆ ಹೋಗ್ತಾನೆ. ಅನುಕೂಲಕರ ಸ್ಥಾನ ಅಷ್ಟೊಂದಿಲ್ಲ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ. ನೋಡಿ, ಬೇರೆ ಬೇರೆ ವಿಚಾರಗಳಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ, ಮಿಶ್ರ ಫಲಿತಾಂಶ ಇದ್ದರೂ ಕೂಡ ಕೆಲಸದ ವಿಚಾರದಲ್ಲಿ ಬಹಳ ಚೆನ್ನಾಗಿದೆ. ಉನ್ನತ ಅಧಿಕಾರಿಗಳಿಂದ ನಿಮಗೆ ಒಂದು ರೀತಿಯಲ್ಲಿ ಪ್ರಶಂಸೆ ಸಿಗತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಅಷ್ಟರ ಮಟ್ಟಿಗೆ ಎಫರ್ಟ್ ಹಾಕ್ತೀರಾ. ಯೋಗ್ಯವಾದಂತಹ ಸಾಧ್ಯತೆಗಳು ಅಂದರೆ ನಿಮಗೇನು ಬೇಕು, ನಿಮ್ಮ ಅನುಸಾರವಾಗಿ, ನಿಮ್ಮ ಕೆಪಬಿಲಿಟಿ, ನಿಮ್ಮ ಕೆಪಾಸಿಟಿಗೆ ಅನುಸಾರವಾಗಿ ನೀವು ಖಂಡಿತವಾಗ್ಲೂ ಕೂಡ ಯಶಸ್ವಿ ಆಗ್ತೀರಾ ಸಿಂಹರಾಶಿಯವರು. ಖಂಡಿತವಾಗ್ಲೂ ಕೂಡ ಅದೆಲ್ಲ ಬೇಕು ಅಂದರೆ ನೀವೇನು ಮಾಡಬೇಕು? ಶ್ರಮ ಪಡಬೇಕು. ಖಂಡಿತ ನೀವು ಎಫರ್ಟ್ ಹಾಕಿ ನಿಮಗೆ ಬಹಳ ಈಸಿಯಾಗಿ ಬಹಳ ಕ್ವಿಕ್ಕಾಗಿ ಸಿಗಲಿಲ್ಲ ಅಂತ ಹೇಳಿದ್ರು ಕೂಡ ಸ್ವಲ್ಪ ಲೇಟಾದರೂ ಲೇಟೆಸ್ಟಾಗಿ ಸಿಗತ್ತೆ ಸಿಂಹರಾಶಿಯವರು. ಇದೊಂದು ಥಾಟನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಹಣಕಾಸು ಹೂಡಿಕೆ, ನೀವು ಏನಾದರೂ ಹಣಕಾಸು ಹೂಡಿಕೆ ಮಾಡಬೇಕು ಯಾವುದ್ರಲ್ಲಾದ್ರೂ, ಅದರಿಂದ ಡಬಲ್ ಹಣ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಏನಾದರೂ ಒಂದು ಇರ್ತೀರಾ, ಯಾವುದ್ರಲ್ಲಾದರೂ ಹಣ ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ಹೊಸ ಹೊಸ ಉದ್ಯಮವನ್ನು ಮಾಡಬೇಕು, ಹೊಸದಾಗಿ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡಬೇಕು, ಅಥವಾ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು, ವ್ಯವಹಾರ ಸ್ಟಾರ್ಟ್ ಮಾಡಬೇಕು, ಏನಾದರೂ ಒಂದು. ಬಟ್ ಖಂಡಿತವಾಗ್ಲೂ ಕೂಡ ಮಾಡಬೇಡಿ. ಮಾರ್ಚ್ ತಿಂಗಳು ಅಷ್ಟೊಂದು ಚೆನ್ನಾಗಿಲ್ಲ ಸಿಂಹರಾಶಿಯವರಿಗೆ. ಇಷ್ಟಷ್ಟೇ ಹೇಳಬಲ್ಲೆವು ನಾವು, ಮಾಡಬೇಡಿ ಅಂತ ಇಲ್ಲ. ನಾನು ಮಾಡ್ತೀನಿ, ಕೈ ಸುಟ್ಕೊಳ್ತೀನಿ ಅಂದರೆ ಅದು ನಿಮ್ಮ ಹಣೆ ಬರಹ. ನಾವೇಳೋದು ಇಷ್ಟೇ, ಮಾಡಬೇಡಿ. ಹೊಸ ವ್ಯಾಪಾರ ವ್ಯವಹಾರ ಬೇಡ. ಅದರ ಜೊತೆಗೆ ಹೊಸ ಹೊಸ ಹೂಡಿಕೆಗಳಂತೂ ಬೇಡವೇ ಬೇಡ. ಗುರುವು ಚಂದ್ರನ ರಾಶಿಯಲ್ಲಿರ್ತಾನೆ. ಅಂದರೆ ಸಾಹಿತ್ಯ ಮತ್ತು ಕಲೆಗೆ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಈ ಸಿಂಗಿಂಗು ಮತ್ತು ಡ್ಯಾನ್ಸು ಮತ್ತು ಬೇರೆ ಬೇರೆ ರೀತಿಯ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿರ್ತಾರಲ್ಲ ವಿದ್ಯಾರ್ಥಿಗಳು, ಅವರಿಗೆ ಬಹಳ ಒಳ್ಳೆಯ ಸುಸಂದರ್ಭ. ಮತ್ತು ಉನ್ನತ ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳಿಗೂ ಕೂಡ ಸಿಂಹರಾಶಿಯವರಿಗೆ ಟೈಮ್ ಅಂತೂ ಬಹಳ ಚೆನ್ನಾಗಿದೆ. ಕುಟುಂಬ ಜೀವನಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಮಿಶ್ರ ಫಲಿತಾಂಶ ಅಂತಲೇ ಹೇಳಬಹುದು. ಗುರುವಿನ ಧನಾತ್ಮಕ ಅಂಶ ಮತ್ತು ಮಂಗಳನ ಅನುಕೂಲಕರ ಸ್ಥಾನ ಕೌಟುಂಬಿಕ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಕೂಡ ಏನೇ ಸಮಸ್ಯೆಗಳಿದ್ದರೂ ಕೂಡ ಮುಂಬರುವಂಥ ದಿನಗಳಲ್ಲಿ ಅದೆಲ್ಲವೂ ಕೂಡ ಈಡೇರುತ್ತೆ, ಅದೆಲ್ಲವೂ ಕೂಡ ನೆರವೇರುತ್ತೆ. ನಿಮ್ಮ ಐದನೇ ಮನೆಯ ಅಧಿಪತಿ ಗುರು ಮಾರ್ಚ್ ತಿಂಗಳ ನಿಮ್ಮ ಪ್ರೀತಿಯ ಜೀವನಕ್ಕೆ ಪ್ರಬಲ ಸ್ಥಾನದಲ್ಲಿಲ್ಲ. ಅಂದರೆ ಈ ಲವರ್ಸ್ ಇರ್ತಾರಲ್ಲ, ಸ್ವಲ್ಪ ಮಟ್ಟಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು, ಕಿತ್ತಾಟಗಳಾಗಬಹುದು. ಹಾಗಾಗಿ ಜಾಗ್ರತೆ, ಹುಷಾರಾಗಿರೋದು ಬಹಳಷ್ಟು ಒಳ್ಳೆಯದು. ನೋಡಿ, ತಿಂಗಳ ಮೊದಲಾರ್ಧ ಅಂದರೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಮಾರ್ಚ್ ತಿಂಗಳು ಶನಿ ಮತ್ತು ಸೂರ್ಯ ಏಳನೇ ಮನೆಯಲ್ಲಿರುವುದರಿಂದ ಸಂಗಾತಿಯನ್ನು ಹೊಂದಬಹುದು. ಅಂದರೆ ಉತ್ತಮವಾದಂತಹ ಸಂಗಾತಿ ನಿಮಗೆ ಸಿಗ್ತಾರೆ. ಅಂದರೆ ಅರ್ಥ, ಸಿಂಹರಾಶಿಯವರು ಯಾರಾದರೂ ಮದುವೆಗೆ ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಸುಸಂದರ್ಭ, ಮದುವೆ ಆಗೋದಕ್ಕೆ ಟೈಮ್ ಚೆನ್ನಾಗಿದೆ, ಕಂಕಣ ಬಲ ಕೂಡು ಬರುತ್ತೆ, ಒಳ್ಳೆ ವಧು ಅಥವಾ ಸಿಂಹರಾಶಿಯವರಿಗೆ ಒಳ್ಳೆ ವರ ಸಿಗುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಒಟ್ಟಾರೆ ಈ ವಿಚಾರ ನೋಡೋದಾದರೆ ಬಹಳ ಚೆನ್ನಾಗಿದೆ. ಮತ್ತು ಆರೋಗ್ಯದ ವಿಚಾರದ ಬಗ್ಗೆ ಗಮನ ಕೊಡಿ. ನಿಮ್ಮ ಸಂಗಾತಿಯ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳು ಕೂಡ ಇದೆ. ನೀವು ಕೂಡ ಅಷ್ಟೇ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡೋದು ಸಿಂಹರಾಶಿಯವರು ಬಹಳಷ್ಟು ಒಳ್ಳೆಯದು. ಪ್ರಮುಖವಾಗಿ ಮಾನಸಿಕ ಆರೋಗ್ಯ, ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳಿ. ಹಾಗಿದ್ದಾಗ ಮಾತ್ರ ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಇಡೀ ಬಾಡಿ ಚೆನ್ನಾಗಿರುತ್ತೆ. ನೀವು ತಿನ್ನುವಂಥ ಆಹಾರದ ಬಗ್ಗೆ ಬಹಳಷ್ಟು ಹುಷಾರಾಗಿರಿ. ಏನೇನೋ ಸಿಕ್ಕಂತಹ ಆಹಾರವನ್ನು ತಿನ್ನೋದಕ್ಕೆ ಹೋಗಬೇಡಿ. ನೀವು ತಿನ್ನುವಂಥ ಆಹಾರದ ಬಗ್ಗೆ ಜಾಗೃತಿಯನ್ನು ವಹಿಸಿ. ಲಾಭದ ಮನೆಯ ಅಧಿಪತಿ ಬುಧ ಉತ್ತಮ ಆರ್ಥಿಕ ಸ್ಥಿತಿಯಲ್ಲಿರುವುದಿಲ್ಲ. ಸ್ವಲ್ಪ ಮಟ್ಟಿಗೆ ಮಾರ್ಚ್ ತಿಂಗಳು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏರಿಳಿತಗಳಾಗುವಂತಹ ಸಾಧ್ಯತೆ ಇದೆ ಸಿಂಹರಾಶಿಯವರು. ನಾನು ಆರಂಭದಲ್ಲೇ ಹೇಳಿದೆ, ಮಿಶ್ರ ಫಲಿತಾಂಶ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಎಳೆದಾಡುತ್ತೆ. ಎಲ್ಲಿಂದನೂ ಹಣ ಬರಬೇಕು ಅಥವಾ ನೀವು ಯಾರಿಗೋ ಕೊಡಬೇಕು, ಅದು ಕೊಡೋದಕ್ಕಾಗ್ತಾ ಇರೋದಿಲ್ಲ, ಹಣ ಬರ್ತಾ ಇರೋದಿಲ್ಲ. ಹಾಗೆ ಸ್ಟ್ರಕ್ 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 ಆಗ್ತಾ ಇರುತ್ತೆ. ಅದಕ್ಕೊಂದಷ್ಟು ಪರಿಹಾರ ಖಂಡಿತ ತಿಳಿಸ್ಕೊಡ್ತಾ ಹೋಗ್ತೀನಿ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ವಿಶೇಷವಾಗಿ ಒಂದಷ್ಟು ನೆಗೆಟಿವ್ ಎನರ್ಜಿಗಳಾಗಬಹುದು, ಜ್ವರ, ತಲೆನೋವಿನ ಪರಿಸ್ಥಿತಿಗಳು ಕೂಡ ಉಂಟಾಗಬಹುದು. ಆರೋಗ್ಯದ ಬಗ್ಗೆ ಗಮನ ಕೊಡಿ ಸಿಂಹರಾಶಿಯವರು. ಅದ್ಭುತವಾದಂಥ ಪರಿಹಾರ ನೋಡಿ ಬಂತು ನೋಡಿ, ಕಡಿಮೆ ಪ್ರಮಾಣದಲ್ಲಿ ಉಪ್ಪನ್ನು ಸೇವಿಸಿ. ಮಾರ್ಚ್ ತಿಂಗಳು ಆದಷ್ಟು ಸಿಂಹರಾಶಿಯವರು ಕಡಿಮೆ ಉಪ್ಪನ್ನು ಸೇವಿಸಿ ನೋಡಿ. ಆದರೆ ನಿಮಗೆ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಪ್ರತಿ ಭಾನುವಾರ, ಮಾರ್ಚಲ್ಲಿ ಒಂದು 4 ಭಾನುವಾರ ಬರುತ್ತಲ್ವ, ಆ ಭಾನುವಾರ ಸಂಪೂರ್ಣವಾಗಿ ಉಪ್ಪನ್ನು ತ್ಯಜಿಸಿ. ಉಪ್ಪಿನ ಅಂಶ ಇರುವಂಥ ಆಹಾರವನ್ನು ತಿನ್ನಲೇಬೇಡಿ. ಸಾಂಬಾರ ಉಪ್ಪು ಹಾಕೋಬೇಡಿ, ಹಾಗೆ ತಿನ್ನಿ.
ಏನಾಗಲ್ಲ, ಒಂದು 4 ವಾರ. ಇದು ನಿಮ್ಮಲ್ಲಿ ಅದ್ಭುತವಾದಂತಹ ಪಾಸಿಟಿವ್ ಎನರ್ಜಿ, ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿಗೆ ಖಂಡಿತ ಇದರಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದಷ್ಟು ಆಹಾರದಲ್ಲಿ ಉಪ್ಪಿನ ಪ್ರಮಾಣ ಕಡಿಮೆ ಇರಲಿ. ನಮಸ್ತೆ, ಒಳ್ಳೆಯದಾಗಲಿ, ಧನ್ಯವಾದ.